ಭಟ್ಕಳ ಜನತಾ ಕೋಆಪರೇಟಿವ್ ಬ್ಯಾಂಕಿನ 40ನೆಯ ವಾರ್ಷಿಕ ಸರ್ವಸಾಧಾರಣ ಸಭೆ. ಬ್ಯಾಂಕ್ 3.28 ಕೋಟಿ ನಿವ್ವಳ ಲಾಭ ಗಳಿಸಿದೆ, ಸಚಿವ ಮಾಂಕಾಳು ವೈದ್ಯ ಘೋಷಣೆ. ಭಟ್ಕಳದ the Janata cooperative credit society limited ಈ ಸಂಸ್ಥೆಯು ಕಳೆದ ವರ್ಷ ಈ 209 ಕೋಟಿಯ ಠೇವಣಿ ಮೊತ್ತವನ್ನು ಕಾಯ್ದುಕೊಂಡು ರು 3 ಕೋಟಿ 28 ಲಕ್ಷ ನಿವ್ವಳ ಲಾಭವನ್ನು ಗಳಿಸಿದೆ. ಸಂಸ್ಥೆಯು ಈ ಬಾರಿ ಶೇಕಡ 10ರಂತೆ ಲಾಭಾಂಶ ನೀಡುವ ಉದ್ದೇಶವನ್ನು ಹೊಂದಿದೆ ಎಂದು ಸಂಘದ ಅಧ್ಯಕ್ಷ ಹಾಗೂ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಮಂಗಳವಾರ ಹೇಳಿದರು. ಭಟ್ಕಳ ಪಟ್ಟಣದ ಮುಗುಳಿಕೋಣೆ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ನಡೆದ 40ನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡಿದ ಅವರು, 40 ವರ್ಷಗಳ ಹಿಂದೆ ಮಾಜಿ ಶಾಸಕರಾದ ಡಾಕ್ಟರ್ ಚಿತ್ತರಂಜನ್ ಹಾಗೂ ಹಿರಿಯರ ಪ್ರಯತ್ನದಿಂದ ಹುಟ್ಟಿದ ಈ ಸಂಘ ಇಂದು ಸದೃಢ ಆರ್ಥಿಕ ಸಂಸ್ಥೆಯಾಗಿ ಬೆಳೆದಿದೆ. ಸದಸ್ಯರು ಮತ್ತು ಠೇವಣಿದಾರರ ವಿಶ್ವಾಸ ಹಾಗೂ ಬೆಂಬಲವೇ ಈ ಸಾಧನೆಯ ಮೂಲ ಎಂದು ಅವರು ಹೇಳಿದರು. ಸಂಘದಲ್ಲಿ ಒಟ್ಟು 32,879 ಷೇರುದಾರರ ಸದಸ್ಯರಿದ್ದು, ಒಟ್ಟಾರೆ ಸದಸ್ಯರ ಸಂಖ್ಯೆ 33,991ಕ್ಕೆ ತಲುಪಿದೆ. ಸಂಘದ ಷೇರು ಬಂಡವಾಳ 11 ಕೋಟಿ 30 ಲಕ್ಷವಾಗಿದ್ದು, ಸದಸ್ಯರಿಂದ ರು 224 ಕೋಟಿ ಸಾಲ ಬಾಕಿಯಾಗಿದೆ. ಸಂಘವು ತನ್ನ ಲಾಭಾಂಶದ ಒಂದು ಭಾಗವನ್ನು ಶಿಕ್ಷಣ ಸಂಸ್ಥೆಗಳು ಹಾಗೂ ಬಡವರು, ರೋಗ ಪೀಡಿತರಿಗೆ ನೆರವು, ಮನೆ ಆಸ್ತಿ ಕಳೆದುಕೊಂಡ ಸದಸ್ಯರಿಗೆ ಪರಿಹಾರ, ದೇವಸ್ಥಾನ ಜೀರ್ಣೋದ್ಧಾರ, ಕ್ರೀಡೆ ಹಾಗೂ ಸರ್ಕಾರಿ ಆಸ್ಪತ್ರೆಗಳಿಗೂ ಧನ ಮತ್ತು ವಸ್ತು ಸಹಾಯ ರೂಪದಲ್ಲಿ ಬಳಸಿಕೊಂಡು ಬಂದಿದೆ. ಪ್ರಸ್ತುತ ಸಂಘದ ಪ್ರಧಾನ ಕಚೇರಿ 17 ಶಾಖೆಯನ್ನು ಹೊಂದಿದೆ ಎಂದು ಅವರು ಹೇಳಿದರು.
ರಿನ್ಯೂವಲ್ ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೇವೆ. ಯಾವ ಸಂದರ್ಭದಲ್ಲಿ ಬಂದರೂ, ಲಾಸ್ಟ್ ಜಡ್ಜ್ಮೆಂಟ್ ಆದಮೇಲೆ ಬಂದರು, ಮತ್ತೆ ನಮಗೆ ಸಾಲ ಬೇಡ, ನಾವು ನಮ್ಮ ಬ್ಯಾಂಕಿಂದ ಋಣಮುಕ್ತರಾಗ್ತರು ಅಂತೇಳಿ ಹೇಳಿದರೆ ಅವ್ರಿಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿಯೂ ಕೊಡ್ತರು. ಎಲ್ಲೋ ಕೋರ್ಟಲ್ಲಿ ನಾಳೆ ಜೈಲಿಗೆ ಹೋಗ್ಬಿಡ್ತಾರೆ ತುಂಬಲಿ ಅವರು ಅಂದೇಳು ನೋಡೋದಿಲ್ಲ. ಯಾಕೆಂದರೆ ಇಲ್ಲಿ ಇರುವಂಥ ಸಿಬ್ಬಂದಿಗಳು, ಆಡಳಿತ ಮಂಡಳಿಯವರು ಮತ್ತು ಲೋನ್ ತಗೊಂಡವರು ಎಲ್ಲ ಇದೇ ಊರಿನವರು, ಎಲ್ಲ ಬೇಕು. ಯಾಕೆಂದರೆ ಫಸ್ಟ್ ಕಂಪ್ಲೇಂಟ್ ಬರೋದು ನನ್ನ ಹತ್ರನೇ. ನಾ ಬ್ಯಾಂಕಿಂದ ಒಂದ್ಗಳಿಗೆ ಹೇಳ್ತೀನಿ, ಮೊದಲು ಹೋಗಿ ರಿನ್ಯೂವಲ್ ಮಾಡ್ಕೊಂಬ. ಅವ್ರು ನಿಮ್ಗೆ ಒಳ್ಳೆ ಉದ್ದೇಶ ಕೊಟ್ಟಾರೆ, ಆ ದುಡ್ಡು ಒಳ್ಳೆ ಉದ್ದೇಶಕ್ಕೆ ಇಟ್ಟು ಅವ್ರದ್ದು. ಯಾರೋ ಮಗಳ ಮದುವೆ, ಮನೆ ಕಟ್ಟಬೇಕು, ಮುಂದೇನು ವಯಸ್ಸಾದ್ಮೇಲೆ ಆ ಬಡ್ಡಿಯಿಂದ ಜೀವನ ಮಾಡಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಹಣ ನಮ್ಮ ಬ್ಯಾಂಕಲ್ಲಿ ಬಂದು ನಿಮ್ಮ ಮೇಲೆ, ಸಿಬ್ಬಂದಿಗಳ ಮೇಲೆ ವಿಶ್ವಾಸಕ್ಕೆ, ನಮ್ಮ ಮೇಲೆ ವಿಶ್ವಾಸಕ್ಕೆ, ಮತ್ತು ಹಿಂದೆ ಯಾರು ಮಾಡಿದಾರಲ್ಲ ಇಂತಿಂಥವ್ರು ಮಾಡಿದ ಬ್ಯಾಂಕ್ ಇದು, ಇದರಲ್ಲಿ ಇಟ್ಟರೆ ನಮಗೆ ಏನೂ ತೊಂದರೆ ಇಲ್ಲ ಅಂದೇಳಿ ಇಡ್ತಾರೆ. ಆ ದುಡ್ಡು ನಿಮಗೆ ಕೊಟ್ಟಿದ್ದು ಮೊದಲೇ ಹೋಗಿ ಸರಿ ಮಾಡಿ ಬನ್ನಿ ಅಂತ ಹೇಳ್ತೀನಿ ನಾನು.
ಅದಕ್ಕಾಗಿ ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಮುಖಂಡರ ಹತ್ರ ವಿನಂತಿ ಮಾಡ್ಕೊಳ್ತೇನೆ, ಸರಿಯಾದ ಅವರಿಗೆ ರೀತಿಯಲ್ಲಿ ಹೇಳಿ ನಮ್ಮ ಸಾಲವನ್ನು ಮರುಪಾವತಿ ಮಾಡುವಾಗೆ ಮಾಡಿ ಅಂದೇಳಿ ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಸರ್ವಸಾಧಾರಣ ಸಭೆಯಲ್ಲಿ ಸಂಘದ ಷೇರುದಾರರು, ಸದಸ್ಯರು ಹಾಗೂ ಸಾರ್ವಜನಿಕರು ಸಂಘದ ಬಗ್ಗೆ ಉತ್ತಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಸಂಘದ ಪೂರ್ವೋತ್ತರ ಅಭಿವೃದ್ಧಿ ನಡೆಯಲಿ ಎಂದು ಹಾರೈಸಿದರು.
ಸಂಘ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ, ಲಾಭಾಂಶವನ್ನು ಪಡೆದಿದೆ. ಹಾಗೆಯೇ ಎಲ್ಲೂ ಲೋಪದೋಷ ಕಾಣಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಸಾಲ ಕೊಟ್ಟವರು ಸರಿಯಾಗಿ ಮರುಪಾವತಿ ಮಾಡಿದ್ರೆ ಈ ಸಂಘ ಇನ್ನು ಮುಂದೂ ಸಹ ಅಭಿವೃದ್ಧಿ ಪಥದಲ್ಲಿ ಸಾಗಬಹುದು ಅಂತ ನನ್ನ ಅನಿಸಿಕೆ ಇರ್ತದೆ. ಹಾಗೆಯೇ ನಮ್ಮ ಷೇರುದಾರರಿಗೆ ಇನ್ನೂ ಹೆಚ್ಚಿನ ಲಾಭಾಂಶ ಅಂದರೆ ಡಿವಿಡೆಂಡನ್ನು ತಾವು ಹೆಚ್ಚಿಗೆ ಕೊಡುವಲ್ಲಿ ಸಫಲರಾಗ್ತೀರಿ ಅಂತ ಆಶಿಸ್ತಾ ಒಳ್ಳೆಯ ಒಂದು ಕಾರ್ಯನಿರ್ವಹಿಸ್ತಾ ಬಂದಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಕುಮಟಾದಿಂದ ಬಂದಿದ್ದೇನೆ. ನಾರಾಯಣ ಗಣಪತಿ ನಾಯ್ಕ ಅಂತ ನನ್ನ ಹೆಸರು. ನಂದು ಒಂದು ಸಣ್ಣ ಸಲಹೆ. ತಾವು ಈಗಾಗಲೇ 17 ಶಾಖೆಯನ್ನು ಮಾಡ್ಕೊಂಡಿದ್ದೀರಾ. ಆ ಎಲ್ಲ ಶಾಖೆಯ ಸಂಕ್ಷಿಪ್ತ ವರದಿಯನ್ನು ಹಿಂದಿನ ಸಲ ನಾನು ಬಂದಾಗೂ ಹೇಳಿದ್ದೆ, ಸಂಕ್ಷಿಪ್ತ ವರದಿಯನ್ನು ಕೊಡಬೇಕು. ಕೊಟ್ಟಿಂದ ನಮಗೆ ಸ್ವಲ್ಪ ಅದರಿಂದ ಮಾಹಿತಿ ತಿಳಿತದೆ. ಉದಾಹರಣೆಗೆ ನಮಗೆ ಕುಮಟಾದಲ್ಲಿ ಬ್ರಾಂಚಿಗೆ ಎಷ್ಟು ಲಾಭ ಆಯಿತು, ಎಷ್ಟು ಮೆಂಬರ್ ಇದ್ದಾರೆ, ಎಷ್ಟು ಇದಾಯಿತು ಅಂತ ತಿಳ್ಕೊಳ್ಳೋಕ್ಕಾಗ್ತದೆ. ಹಾಗೆ ಎಲ್ಲ ಶಾಖೆದನ್ನು ಇದರ ಸಂಕ್ಷಿಪ್ತ ವರದಿ, ವಿಶೇಷವಾಗಿ ಬೇಕಂತಿಲ್ಲ, ಸಂಕ್ಷಿಪ್ತ ವರದಿ ಹಾಕಿದರೆ, ಆಡಳಿತ ಪತ್ರಿಕೆಗಳು ಹಾಕಿದರೆ ನಮಗೆ ಸ್ವಲ್ಪ ಅನುಕೂಲ ಆಗ್ತಿತ್ತು ಅನ್ನೋ ನನ್ನ ಭಾವನೆ.
ಸಲಹೆ ಏನಂದ್ರೆ, ಅರ್ಬನ್ ಕಾರವಾರ ಬ್ಯಾಂಕ್ ಅರ್ಬನ್ ಮತ್ತೊಂದು ಸದಾಶಿವಗೌಡ ಬ್ಯಾಂಕ್, ಎರಡು ಬ್ಯಾಂಕ್ ಆಲ್ರೆಡಿ ಕೈ ಮೇಲೆ ಎತ್ತಿದ್ದಾರೆ. ಅದರಿಂದ ನೀವು ಸಾಲ ಕೊಡುವಾಗ ವ್ಯವಹಾರ ಮಾಡುವಾಗ ಒಂದು ಎರಡು ವಿಚಾರ ಮಾಡ್ತೀರಿ ಯಾವಾಗ ಫಸ್ಟ್.
ಮಂತ್ರಿಗಳು, ಈ ಸಭೆಯ ಅಧ್ಯಕ್ಷರಾದ ಈ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರೇ, ವರದಿ ವಾಚನ ಮಾಡಿದ್ರು. ಎಲ್ಲವೂ ಸರಿಯಾಗಿ ಇದೆ ಅಂತ ಅನ್ನಿಸ್ತದೆ ನಮಗೆ. ಯಾಕೆಂದರೆ ನಮಗಿಂತ ಹೆಚ್ಚು ಓದ್ದವರೆಲ್ಲ ಇದ್ದಾರೆ ಇಲ್ಲಿ. ಹಾಗಾಗಿ ನನಗೆ ತಿಳಿದ ಮಟ್ಟಿಗೆ ಸಾಮಾನ್ಯ ವರದಿಯಲ್ಲಿ ಯಾವುದೇ ಏರುಪೇರು ಕಂಡು ಬಂದಿಲ್ಲ. ನಾನು ಹೇಳಬೇಕಂದ್ರೆ, ನಾನು ಭಟ್ಕಳ ತಾಲೂಕಾ ಸಾಲಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ. ನಾನು ಇವತ್ತು ಈ ಜಿಲ್ಲೆಯ ಉಸ್ತುವಾರಿ, ತಾವು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದುದರಿಂದ ನಾನು ಜಿಲ್ಲೆ, ತಾಲೂಕು ಮತ್ತು ಜಿಲ್ಲೆಯ ಕೆಲವು ಸಾಲಗಾರರ ಸಮಸ್ಯೆ ಬಗ್ಗೆ ನಾನು ಈ ಸಂದರ್ಭದಲ್ಲಿ ತಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. ಯಾಕೆಂದರೆ ರಾಜ್ಯದಲ್ಲಿ ಒಂದು 2 ತಿಂಗಳ ಮುಂಚೆ ಕೆಲವು ಸಾಲಗಾರ ರೈತರು ಪದೇ ಪದೇ ಒಬ್ಬರ ಮೇಲೆ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾವುದೇ ಫೈನಾನ್ಸ್ನವರಿರಲಿ, ಸಹಕಾರಿ ಸಂಘದವರಿರಲಿ, ಕೋಆಪರೇಟಿವ್ ಬ್ಯಾಂಕ್ನವರಿರಲಿ, ಸೌಹಾರ್ದ ಸೊಸೈಟಿಯವರಿರಲಿ, ಯಾವುದೇ ಬಡವರಿಗೆ, ಯಾವುದೇ ಸಾಲಗಾರರಿಗೆ ತೊಂದರೆ ಕೊಡಬೇಡಿ, ಹಿಂಸೆ ಕೊಡಬೇಡಿ, ಹಿಂಸೆ ಕೊಟ್ಟು ವಸೂಲಿ ಮಾಡಬೇಡಿ ಅಂತ ಹೇಳಿದ್ರು. ಹಂಗೇನಾದರೂ ತೊಂದರೆ ಕೊಟ್ಟರೆ ನೀವು ಪೊಲೀಸರು ದೂರು ಕೊಡಿ, ಪೊಲೀಸರು ದೂರನ್ನು ಸ್ವೀಕರಿಸ್ತಾರೆ ಅಂತ ಹೇಳಿದ್ರು. ಸರಿ, ಅದೇ ಮಂತ್ರಿಗಳು ಹೇಳಿದ್ರು, ಕೊನೆಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು. ತಾವು ಕೆಲವೊಮ್ಮೆ ಜಿಲ್ಲಾಧಿಕಾರಿಗಳ ಮೂಲಕ ಇದನ್ನು ಪ್ರಸ್ತಾಪ ಮಾಡಿಸಿದ್ರಿ ಅಂತ ಕೇಳಿದ್ದೆ ನಾನು. ಸಾಲಗಾರರಿಗೆ ತೊಂದರೆ ಕೊಡದಿದ್ದಾಗ ವಸೂಲಿ ಮಾಡೋಕೆ ಹೇಳಿ ಅಂತೇಳಿ ಕೇಳಿದ್ದೆ. ಒಂದಂದರೆ ಈ ಕಟ್ಟಬಾಕಿ ಸಾಲಗಾರರು, ಕಟ್ಟಬಾಕಿ ಸಾಲದ ಒಂದು ಕೇಸು ಕೋರ್ಟ್ಗೆ ಹೋದರೆ
ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷ ಪರಮೇಶ್ವರ ದೇವಾಡಿಗ, ನಾಗಪ್ಪ ಪೊಮ್ಮನಾಯ್ಕ್, ಕೃಷ್ಣ ನಾಯ್ಕ್, ಕೃಷ್ಣಾನಂದ ಪೈ, ಪರಮೇಶ್ವರ್ ನಾಯ್ಕ್, ವೆಂಕಟರಮಣ ಮೊಗೇರ್, ತಿಮ್ಮಪ್ಪ ನಾಯ್ಕ್, ರಾಮಚಂದ್ರ ಕಿಣಿ, ಆಲ್ಬರ್ಟ್ ಡಿಕೋಸ್ಟಾ, ಲಕ್ಷ್ಮೀ ಮಾದೇವ್ ನಾಯ್ಕ್, ವಿನಯ್ ನಾಯ್ಕ್ ಸೇರಿದಂತೆ ನೂರಾರು ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Karavali Samachara news bureau.